ಯಾರು ನೀರು ತಂದಾರ್ರಿ, ಮೀಸಲು ನೀರು ಇದ್ದಿದ್ದಿಲ್ಲ ರೀ, ಹಾಗಾಗಿ ನೀರು ತಂದಾರ್ರಿ. ಅದಕ್ಕೆ ಲೇಟ್ ಆಯ್ತು ನೋಡ್ರಿ. ಈಗ ಬೇಳೆ ಹಾಕ್ತೀನಿ ರೀ ಕುದಿಯೋಕೆ. ಇವತ್ತು ನೋಡ್ರಿ ಶಿವರಾತ್ರಿ ಸ್ಪೆಷಲು. ನಮ್ಮ ಮನೆಯವರು ತರಕಾರಿ ತಂದಾರ್ರಿ. 1 ಕೆಜಿ ಆಲೂಗಡ್ಡೆ, 1 ಪಾವು ಕೆಜಿ ಮೆಣಸಿನ್ಕಾಯಿ, 1 ಕಿಲೋ ಟೊಮಟ ಮತ್ತು ಬದನೆಕಾಯಿ, ಕಡಿಪತ್ತ ಇಷ್ಟು ತಂದಾರ ನೋಡ್ರಿ ಫ್ರೆಂಡ್ಸ. ಈಗ ನಾನು ಇದನ್ನೆಲ್ಲ ತೆಗಿಲತ್ತೀನಿ ರೀ. ಇವತ್ತೇನಪ್ಪ ಸ್ಪೆಷಲ್ ಅಂತಂದ್ರೆ ಇವತ್ತು ಹೋಳಿಗೆ ಊಟ ರೀ ಫ್ರೆಂಡ್ಸ. ಹೋಳಿಗೆ ಮಾಡ್ಬೇಕು ನೋಡ್ರಿ. ಅದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ ರೀ. ಬರ್ರಿ ಹೆಂಗೆ ಮಾಡೋದಂತ ನೋಡೋಣ ರೀ. ಮತ್ತು ಅದಕ್ಕೂ ಮುಂಚೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ನಿಮ್ಮ ಸಪೋರ್ಟ್ ಇರಲಿ, ಒಂದು ಲೈಕ್ ಕೊಡಿ ಅಂತ ಕೇಳ್ಕೊತೀನಿ ರೀ ಫ್ರೆಂಡ್ಸ. ಯಾರ್ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತೀನಿ ರೀ ಫ್ರೆಂಡ್ಸ. ಬರ್ರಿ ಹೆಂಗೆ ಮಾಡೋದಂತ ತೋರಿಸ್ತೀನಿ ರೀ. ಯಾರು ನೀರು ತಂದಾರ್ರಿ, ಮೀಸಲು ನೀರು ಇದ್ದಿದ್ದಿಲ್ಲ ರೀ, ಹಾಗಾಗಿ ನೀರು ತಂದಾರ್ರಿ. ಅದಕ್ಕೆ ಲೇಟ್ ಆಯ್ತು ನೋಡ್ರಿ. ಈಗ ಬೇಳೆ ಹಾಕ್ತೀನಿ ರೀ ಕುದಿಯೋಕೆ. ನೋಡಿರಿ, ನಾನು ಇದರಿಂದ 1.5 ಕಪ್ ತೊಗೊಂಡೇನಿ ರೀ. ಇಬ್ಬರೇ ಅಲ್ರಿ, ಹಾಗಾಗಿಬಿಟ್ಟು ಇಷ್ಟು ತೊಗೊಂಡೀನಿ ನೋಡಿರಿ. ನಮ್ಮ ಕಂಪ್ನಿದಾಗೂ ಹೋಳಿಗೆ ತರ್ತೀನಂತ ಅಂದೇನಿ ರೀ. ಅದಕ್ಕೆ ಒಯ್ಬೇಕು ರೀ. ಒಂದೇ ಹಾಕೋತಿದ್ರಿ, ದೀಡ್ ಹಾಕೊಂಡು ನೋಡಿರಿ ಫ್ರೆಂಡ್ಸ ನಾನು. ಇದು ಮನೆಯಲ್ಲೇ ಒಡೆದಿರುವಂಥ ಕಡಲೆಬೇಳೆ ರೀ. ನಮ್ಮ ಅಕ್ಕ ಕೊಟ್ಟಿವಿ ನೋಡಿರಿ ಫ್ರೆಂಡ್ಸ್. ಇವು ಮೊನ್ನೆ ಊರಿಗೆ ಹೋದಾಗ ನಮ್ಮ ಅಕ್ಕ ಕೊಟ್ಟಾಳ್ರಿ. ಇದರಿಂದ ನಾನು 1.5 ಕಪ್ ಹಾಕೊಂಡೇನಿ ರೀ. ಇವು ತೊಳ್ಕೊಂಡ್ಬಿಟ್ಟು ಬೇಯಕ್ಕೆ ಹಾಕ್ತೀನಿ ನೋಡ್ರಿ. ಈಗ ನಾನೀಗ ಇಲ್ಲಿ ಇಷ್ಟು ನೀರು ತೊಗೊಂಡೇನಿ ನೋಡ್ರಿ. ಕಟ್ಟಬೇಕಂತಂದ್ರೆ ಬೇಳೆ ಕುದ್ಮೇಲೆ ಭೀ ನಾವು ಕಟ್ಟನ್ನ ಮಾಡ್ಕೋಬೋದು ರೀ ಫ್ರೆಂಡ್ಸ. ಈಗ ಇದಕ್ಕೆ ಬೇಳೆ ಹಾಕೋತೀನಿ ರೀ. ನಾನೀಗ ಇದಕ್ಕೆ ಬೇಳೆ ಹಾಕೊಂಡೇನಿ ರೀ. ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕೋತೀನಿ ನೋಡ್ರಿ. ಎಣ್ಣೆ ಯಾಕೆ ಹಾಕೋತಾರಪ್ಪ ಅಂತಂದ್ರೆ ಜಲ್ದಿ ಕುದಿಲಂತ ಹಾಕೋತಾರೆ ನೋಡ್ರಿ ಫ್ರೆಂಡ್ಸ. ಕುಕ್ಕರ್ನಲ್ಲಿ ಕುದಿತಾವ್ರಿ ಫ್ರೆಂಡ್ಸ್ ಜಲ್ದಿನೇ. ಸಪ್ರೇಟ್ ಬೊಗಣೆಯಲ್ಲಿ ಅಲ್ಲಿಟ್ರೆ ಕುದಿಯಂಗಿಲ್ಲ ನೋಡ್ರಿ. ಈಗ ಇದಕ್ಕೆ ಒಂದು ಸ್ವಲ್ಪ ಅರ್ಶಿಣ ಹಾಕೋತೀನಿ ರೀ. ಈಗ ಒಂದು ಚಿಟಿಕೆ ಅರ್ಶಿಣ ರೀ ಇದಕ್ಕೆ ಹಾಕೊಂಡ್ಬಿಟ್ಟು ಮುಚ್ಚಿ ಇಡ್ತೀನಿ ರೀ.
ಈ ಕಡೆ ನಾನು ಹೋಳಿಗೆಗೆ ಹಿಟ್ಟನ್ನು ನಾದ್ಕೊಲತ್ತೀನಿ ನೋಡಿರಿ ಫ್ರೆಂಡ್ಸ. ಒಂದು ಸ್ವಲ್ಪ ಮುಂಚೆನೇ ಹಿಟ್ಟನ್ನು ನಾದ್ಕೊಂಡು ಇಟ್ಕೊಂಡ್ರೆ ನೆನೀತದ ಅಂತ ಹೇಳ್ಬೋದು ರೀ. ಮೈದಾ ಹಿಟ್ಟು ತೊಗೊಂಡೇನಿ ರೀ ನಾನು. ನೀವು ಬೇಕಾದರೆ ಯಾವ ಹಿಟ್ಟು ತೊಗೋಬೋದು ರೀ, ಗೋಧಿ ಹಿಟ್ಟಾಗಲಿ ಮೈದಾ ಹಿಟ್ಟಾಗಲಿ, ಅಥವಾ ಗೋಧಿ ಹಿಟ್ಟು ಮೈದಾ ಹಿಟ್ಟು ಎರಡು ಮಿಕ್ಸ್ ತೊಗೋಬೋದು ರೀ. ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ನೋಡಿರಿ ನಾನು. ಮಾತ್ರ ಬರೀ ಮೈದಾ ಹಿಟ್ಟು ತೊಗೊಂಡೇನಿ ರೀ. ಮತ್ತು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡ್ಬಿಟ್ಟು ನೀರು ಹಾಕ್ಕೊಂಡು ನಾನು ಚಲೋ ಕಲಸ್ಕೊಲತ್ತೀನಿ ನೋಡಿರಿ ಫ್ರೆಂಡ್ಸ ಹಿಟ್ಟನ್ನು. ಫಸ್ಟ್ ನೆನಿಬೇಕಂದ್ರೆ ಫಸ್ಟಾಗಿ ನಾವು ನಾದಿಟ್ಕೋಬೇಕು ರೀ ಫ್ರೆಂಡ್ಸ. ನಾನು ಇಲ್ಲಿ ಫಸ್ಟಿಗೆ ನಾದಿಟ್ಕೊಲತ್ತೀನಿ ನೋಡಿರಿ. ಈ ಕಡೆ ಹಿಟ್ಟು ರೆಡಿ ಐತ್ರಿ. ಮತ್ತು ಒಂದು ಸ್ವಲ್ಪ ಮ್ಯಾಲ ಎಣ್ಣೆ ಹಾಕಕತ್ತೀನಿ ರೀ. ಎಣ್ಣೆ ಹಾಕಿಬಿಟ್ಟು ಮುಚ್ಚಿಡ್ತೀನಿ ರೀ, ನೆನೀತದ ನೋಡಿರಿ ಫ್ರೆಂಡ್ಸ. ಈ ಕಡೆ ನಾನು ಬದ್ನಿಕಾಯಿ ಪಲ್ಯ ಮಾಡೋಕೆ ಎಣ್ಣೆ ಒಂದು ಸ್ವಲ್ಪ ಜೀರಿಗೆ ಹಾಕೀನಿ ರೀ. ಜೀರಿಗೆ ಹಾಕಿಬಿಟ್ಟು ಒಂದು ಸ್ವಲ್ಪ ಕಡಿಪತ್ತ ಹಾಕಕತ್ತೀನಿ ನೋಡಿರಿ ಫ್ರೆಂಡ್ಸ ನಾನು.
ಕಡಿಪತ್ತ ಹಾಕಿ ಚಟ್ಪಟ ಅಂದ ಮೇಲೆ ಬೆಳ್ಳುಳ್ಳಿ ಹಾಕೀನಿ ರೀ. ಬೆಳ್ಳುಳ್ಳಿ ಹಾಕಿಬಿಟ್ಟು ಈ ಕಡೆ ಮತ್ತು ಅವು ಬೆಳ್ಳುಳ್ಳಿ ಕೆಂಪಾಗೋವರೆಗೂ ಹುರ್ಕೋಬೇಕು ರೀ ಫ್ರೆಂಡ್ಸ. ಮೇನ್ ಅಂತಂದ್ರೆ ಬೆಳ್ಳುಳ್ಳಿ ಇದು ಮಾಡೋದೇ ನೋಡಿರಿ ಫ್ರೆಂಡ್ಸ. ಬೆಳ್ಳುಳ್ಳಿ ಫ್ಲೇವರು ಚಲೋ ಬರೋ ತನಕ ನಾವು ಹುರ್ಕೋಬೇಕು ನೋಡಿರಿ. ಮತ್ತು ಈ ಕಡೆ ಉದ್ದ ಸೈಜಲ್ಲಿ ಕಟ್ ಮಾಡಿರುವಂಥ ಈರುಳ್ಳಿ ಮತ್ತು ಟೊಮೊಟೊ ಹಾಕಿ ನೋಡಿರಿ. ಹಾಕಿಬಿಟ್ಟು ಮಿಕ್ಸ್ ಮಾಡಿಕೊಂಡು ಚಲೋ ಮಿಕ್ಸ್ ಮಾಡಕತ್ತೀನಿ ರೀ. ಮಿಕ್ಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ನಾನು ಕಡಿಪತ್ತ ಹಾಕಿ ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಹಾಕೀನಿ ರೀ. ಹಾಕಿಬಿಟ್ಟು ಈ ಕಡೆ ನೋಡ್ಬೋದು ರೀ, ಹುಣಸೆ ಹಣ್ಣಿನ ಹುಳಿ ರೀ. ಕಟ್ಟಿನ ಸಾಂಬಾರ್ಕ ಹೋಳಿ ಇಲ್ಲ ಅಂತಂದ್ರೆ ಟೇಸ್ಟ್ ಇರಲ್ಲ ರೀ ಫ್ರೆಂಡ್ಸ. ಕಟ್ಟಿನ ಸಾಂಬಾರ್ಕ ಮೇನಾಗಿ ಹುಣಸೆ ಹುಳಿ ಇರ್ಬೇಕು ನೋಡ್ರಿ. ನೋಡ್ಬೋದು ರೀ. ಈಗ ನಾನು ಅದು ಪೂರ್ತಿ ಕೆಂಪಾಗೋವರೆಗೂ ಹುರ್ಕೊಲತ್ತೀನಿ ರೀ ಫ್ರೆಂಡ್ಸ. ಈ ಕಡೆ ನಾನು ಹಸಿ ತೆಂಗು ಮತ್ತು ಟೊಮೆಟೊ, ಉಳ್ಳಾಗಡ್ಡಿ, ಕಡಿಪತ್ತ, ಕೊತ್ತಂಬರಿ ಇಷ್ಟು ಹಾಕೊಂಡ್ಬಿಟ್ಟು ಗರಂ ಎಣ್ಣೆಯಲ್ಲಿ ಹುರ್ಕೊಂಡ್ಬಿಟ್ಟು ಮಿಕ್ಸರ್ ಮಾಡ್ಕೊಂಡಿರುವಂಥ ಮಸಾಲಾನ ಈಗ ಹಾಕ್ಲಕತ್ತೀನಿ ನೋಡ್ರಿ. ಆ ವಿಡಿಯೋ ಮಾಡ್ಬೇಕಂತ ಇದು ಮಾಡೀನಿ ರೀ, ಅದರ ಫೋನ್ ಬಂದುಬಿಟ್ಟು ಅದು ವಿಡಿಯೋನ ಆಗಿಲ್ಲ ನೋಡ್ರಿ ಫ್ರೆಂಡ್ಸ, ಕಟ್ ಆಗ್ಯದ್ರಿ. ಇದು ನಾನು ಚಲೋ ಮಿಕ್ಸ್ ಮಾಡ್ಕೊಳತ್ತೀನಿ ನೋಡ್ರಿ. ಎಲ್ಲನೂ ಒಂದೇ ರೀತಿ ಆಗೋವರೆಗೂ ಚಲೋ ಮಿಕ್ಸ್ ಮಾಡ್ಕೋಬೇಕ್ರಿ. ಸಣ್ಣ ಗ್ಯಾಸ್ ಇಟ್ಬಿಟ್ಟು ಯಾವುದೇ ರೀತಿಯಲ್ಲಿ ಹೈ ಫ್ಲೇಮಲ್ಲಿ ಗ್ಯಾಸ್ ಇಟ್ಟು ನಾವು ಅಡುಗೆ ಮಾಡೋಕೆ ಹೋಗ್ಬಾರ್ದ್ರಿ ಫ್ರೆಂಡ್ಸ. ಈ ಕಡೆ ಒಂದು ಮೂರು ಮೆಣಸಿನ್ಕಾಯಿನ ನಾನು ಕಟ್ ಮಾಡಿ ಇಟ್ಕೊಂಡು ನೋಡ್ರಿ. ಕಟ್ ಮಾಡಿ ಹಾಕೊಲತ್ತೀನಿ ರೀ. ಯಾಕಂತಂದ್ರೆ ಚಲೋ ಟೇಸ್ಟಿಗೂ ಚಲೋ ರೀ ಫ್ರೆಂಡ್ಸ, ಮತ್ತು ಟೇಸ್ಟ್ ಬರ್ತದೆ, ಒಳ್ಳೆ ಟೇಸ್ಟ್ ಬರ್ತದೆ ಅಂತ ಹೇಳ್ಬೋದು ರೀ. ಹಾಗಾಗ್ಬಿಟ್ಟು ನಾನು ಹಾಕೊಳಕತ್ತೀನಿ ನೋಡ್ರಿ. ಈ ಕಡೆ ಒಂದು ಸ್ವಲ್ಪ ಅರಿಶಿಣ, ಧನಿಯಾ ಪೌಡ್ರ ಮತ್ತು ಒಂದು ಗರಂ ಮಸಾಲ ಹಾಕೀನಿ. ಮನ್ಯಾಗ ಕೊಟ್ಟಿರುವಂಥ ಗರಂ ಮಸಾಲ ಹಾಕೊಂಡು ನೋಡ್ರಿ ಫ್ರೆಂಡ್ಸ. ಹಾಕ್ಕೊಂಡ್ಬಿಟ್ಟು ಈ ಕಡೆ ಗರಂ ಮಸಾಲ ರೀ, ಪ್ಯಾಕೆಟ್ ಮಸಾಲ ದುಕಾನಲ್ಲಿ ತಂದಿರುವಂಥ ಗರಂ ಮಸಾಲ ನೋಡ್ರಿ ಫ್ರೆಂಡ್ಸ. ಗರಂ ಮಸಾಲ ಹಾಕಿಬಿಟ್ಟು ಒಂದು ಚಲೋ ಮಿಕ್ಸ್ ಮಾಡ್ಕೊತೀನಿ ನೋಡ್ರಿ ನಾನು. ಚಲೋ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಈ ಕಡೆ ನಾನು ಖಾರ ತೊಗೊಂಡೀನಿ ರೀ ಫ್ರೆಂಡ್ಸ. ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಖಾರ ತೊಗೋರಿ. ನನಗೆ ಎಷ್ಟು ಬೇಕೋ ನಾನು ಅಷ್ಟು ಖಾರ ಹಾಕಕತ್ತೀನಿ ನೋಡ್ರಿ. ಒಣ ಖಾರ ರೀ ಫ್ರೆಂಡ್ಸ. ನೀವು ಬೇಕಾದ್ರೆ ಹಸಿ ಖಾರದಲ್ಲೂ ಮಾಡ್ಕೊಬೋದು ರೀ, ಹಸಿ ಮೆಣಸಿನ್ಕಾಯಿ ಖಾರದಲ್ಲೂ ಮಾಡ್ಕೊಬೋದು ರೀ. ನಾನು ಮಾತ್ರ ಒಣ ಖಾರದಲ್ಲಿ ಟೇಸ್ಟ್ ಭಾರಿ ಬರ್ತದಂತ ಮಾಡಕತ್ತೀನಿ ನೋಡ್ರಿ. ಹಸಿ ಮೆಣಸಿನ್ಕಾಯಿ ಖಾರದಲ್ಲೂ ಬರ್ತದೆ ರೀ, ಆದ್ರೆ ನಂಗೆ ಟೈಮ್ ಜಾಸ್ತಿ ಇದ್ದಿದ್ದಿಲ್ಲ ರೀ. ಹಾಗಾಗ್ಬಿಟ್ಟು ನಾನು ಒಣ ಖಾರದಿಂದನೇ ಮಾಡ್ಕೊಳತ್ತೀನಿ ನೋಡ್ರಿ. ಯಾವ್ದು ಆಮೇಲೆಗೆ ನಾನು ಹುಣ್ಸೆಕಾಯಿ ಹುಳಿನ ಫಸ್ಟಿಗೆ ಒಗ್ಗರಣೆಯಲ್ಲೇ ಹಾಕಿ ನೋಡ್ರಿ. ಆಮೇಲೆಗೆ ಕಟ್ಟು ತೆಗೆದು ಇಟ್ಕೊಂಡಿರುವಂಥ ಕಟ್ಟನ್ನು ಹಾಕೊಳಕತ್ತೀನಿ ರೀ. ನೋಡ್ಬೋದು ರೀ, ನಾವಿರೋದು ಇಬ್ಬರೇ, ಆದ್ರೆ ಇಷ್ಟೊಂದು ಫುಲ್ಲು ಮಾಡಿದೆ ನೋಡ್ರಿ. ಬೊಗಣಿ ತುಂಬ ಮಾಡೀನಿ ರೀ ಫ್ರೆಂಡ್ಸ. ಲಾಸ್ಟಿಗೆ ಕಡಿಪತ್ತ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ನೋಡ್ಬೋದು ರೀ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿನಿ. ನಮ್ಮ ಮನೆಯವ್ರು ಹೇಳಿದ್ರು ರೀ, ಜಾಸ್ತಿ ಮಾಡು, 2 ದಿನ ಆಗೋಷ್ಟು ಮಾಡು ಅಂತ.
ಸಾಂಬಾರಂತೂ ರೆಡಿ ಐತೆ ನೋಡ್ರಿ ಫ್ರೆಂಡ್ಸ.
ಈಗ ಗರಂ ಮಸಾಲ ಹಾಕಕತ್ತೀನಿ ನೋಡ್ರಿ.
ಮ್ಯಾಲ ನಾನು ಇನ್ನೊಂದು ಸ್ವಲ್ಪ ಗರಂ ಮಸಾಲ ಹಾಕಕತ್ತೀನಿ ರೀ.
ಅದಕ್ಕೆ ನಾನು ಜಾಸ್ತಿ ಮಾಡಿ ನೋಡ್ರಿ ಫ್ರೆಂಡ್ಸ. ಅವ್ರ ಓನರಿಗೆ ಏನೋ ಒಂದು ಸ್ವಲ್ಪ ಒಯ್ದು ಕೊಡ್ತೀನಿ ಅಂತಂದ್ರು ರೀ.
ವಿಡಿಯೋ ಕ್ಲಿಯರ್ ಆಗಿ ಬಂದಿಲ್ಲ ನೋಡ್ರಿ ಫ್ರೆಂಡ್ಸ, ಯಾಕಂತಂದ್ರೆ ಸ್ಟೋರೇಜ್ ಫುಲ್ ಆಗಿದ್ದಕ್ಕೆ ಸ್ವಲ್ಪ ಸ್ವಲ್ಪ ನಾನು ಎಡಿಟಿಂಗ್ ಮಾಡಿ ಇಟ್ಕೊಂಡು ಆಮೇಲೆ ಪೂರ ಎಡಿಟಿಂಗ್ ಮಾಡ್ಕೊಳತ್ತೀನಿ ನೋಡ್ರಿ.
ಹಂಗಾಗ್ಬಿಟ್ಟು ಇವತ್ತು ಟಿಫಿನ್ ತುಂಬ್ಕೊಂಡು ಹೋಳ್ಗೆ ತೊಗೊಂಡು ಹೋಗ್ಯಾರ ನೋಡ್ರಿ. ಈ ಕಡೆ ನಾನು ಪಾಪಡ್ನ ಕರ್ಕೊಳಕತ್ತೀನಿ ರೀ ಫ್ರೆಂಡ್ಸ. ಪಾಪಡ ಹೋಳ್ಗೆ ಜೊತೆ ಪಾಪಡ ಇಲ್ಲ ಅಂತಂದ್ರೆ ಅದ್ರ ಮಜಾನೇ ಇರಂಗಿಲ್ಲ ರೀ. ಹಾಗಾಗ್ಬಿಟ್ಟು ಪಾಪಡ್ ಕರ್ಕೊಲತ್ತೀನಿ ರೀ. ಬಜ್ಜಿನೂ ಹಾಕ್ತೀನಂದ್ರಿ, ಆದ್ರೆ ನಮ್ಮ ಮನೆಯವ್ರು ಅಂತಂದ್ರು ನಾ ಒಬ್ಬನೇ ಉಮ್ಮೋದು, ನೀ ಏನು ಉಮ್ಮಲ್ಲ ಬೇಡ ನಂಗೆ ಇಷ್ಟೆಲ್ಲ ಅಂತಂದ್ರು ರೀ. ಹಾಗಾಗ್ಬಿಟ್ಟು ಇದು ಮಾಡಿ ನೋಡ್ರಿ. ಈ ಕಡೆ ಚಾಕ್ ಇಟ್ಕೊಂಡಿನಿ ರೀ. ಮತ್ತು ಈ ಕಡೆ ನಾನು ಬದ್ನಿಕಾಯಿ ಪಲ್ಯ ಮಾಡೋಕೆ ಒಂದು ಸ್ವಲ್ಪ ಎಣ್ಣೆ, ಜೀರಿಗೆ, ಕಡಿಪತ್ತ, ಉಳ್ಳಾಗಡ್ಡಿ, ಟಮಾಟ ಹಾಕಿಬಿಟ್ಟು ಮಿಕ್ಸ್ ಮಾಡಿಕೊಂಡು ಖಾರ, ಉಪ್ಪು ಎಲ್ಲ ಹಾಕಿ ಆಮೇಲೆ ಲಾಸ್ಟಿಗೆ ಬದ್ನಿಕಾಯಿನ ಹಾಕಿ ಇಟ್ಟು ನೋಡಿರಿ ಫ್ರೆಂಡ್ಸ್. ಒಂದು 2 ನಿಮಿಷ ಇಟ್ಬಿಟ್ಟು ಆಮೇಲೆ ಕೊತ್ತಂಬರಿ, ಕೊಬ್ಬರಿ ಪುಡಿ ಮತ್ತು ಶೇಂಗದ ಪುಡಿ ಹಾಕಿ, ಗರಂ ಮಸಾಲ, ಚಿಕನ್ ಮಸಾಲ, ಕಸ್ತೂರಿ ಮೆಂತಿ ಇಷ್ಟೆಲ್ಲ ಹಾಕಿಬಿಟ್ಟು ನೀರು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇಟ್ಟು ನೋಡಿರಿ. ಮತ್ತು ಈ ಕಡೆ ಬ್ಯಾಳೆ ಅಂತೂ ಕುದ್ದಾವ ನೋಡಿರಿ ಫ್ರೆಂಡ್ಸ್. ಬ್ಯಾಳೆ ಒಂದು ತೊಗೊಂಡು ಒಡೆದು ನೋಡ್ಬೇಕು ರೀ, ಹೊಟ್ಟೆ ಒಡ್ದಿತ್ತು ಅದ್ರದ್ದು ಅಂತಂದ್ರೆ ಬ್ಯಾಳೆ ಪೂರ್ತಿಯಾಗಿ ಕುದ್ದವಂತ ತಿಳ್ಕೊಬೇಕ್ರಿ ಫ್ರೆಂಡ್ಸ. ಈಗ ನಾನು ಬಗಣಿಯಲ್ಲಿ ಹಾಕಿ ನೋಡ್ರಿ. ಬಗಣಿದಾಗ ಯಾಕೆ ಹಾಕೇನ್ರಿ ಅಂತಂದ್ರೆ ನಮಗೆ ಜಾಸ್ತಿ ಕಟ್ಟಬೇಕಲ್ರಿ, ಹಂಗಾಗ್ಬಿಟ್ಟು ಬಗಣಿದಾಗ ಹಾಕಿ ನೋಡ್ರಿ. ವಿಡಿಯೋ ಉಲ್ಟಾ ಪಲ್ಟಾ ಆಗ್ಯದ ನೋಡ್ರಿ ಫ್ರೆಂಡ್ಸ್ ಇವತ್ತಿಂದು, ಸಾರಿ, ಕ್ಷಮೆ ಇರಲಿ ಅಂತ ಕೇಳ್ಕೊತೀನಿ ರೀ. ಯಾಕಂದ್ರೆ ನಾನು ಒಂದು ಸ್ವಲ್ಪ ಸ್ವಲ್ಪ ಮೊದಲೇ ಎಡಿಟಿಂಗ್ ಮಾಡಿ ಇಟ್ಕೊಂಡಿನಿ ರೀ, ಹಾಗಾಗ್ಬಿಟ್ಟು ಅದು ಹಿಂದೆ ಮುಂದೆ ಆಗಿಬಿಟ್ಟು ನೋಡ್ರಿ ಫ್ರೆಂಡ್ಸ. ಈಗ ಬೆಲ್ಲ ಹಾಕೊಂಡು ನೋಡ್ರಿ ಫ್ರೆಂಡ್ಸ. ಬೆಲ್ಲ ಹಾಕೊಂಡ್ಬಿಟ್ಟು ನೋಡ್ಬೋದು ರೀ ಯಾವ ರೀತಿ ಅಳಸಾಗಿ ಕಾಣತ್ತದ ರೀ ಫ್ರೆಂಡ್ಸ. ಆದ್ರೆ ಇದು ಅಳಸಾಗ ಇರಲ್ರಿ ಫ್ರೆಂಡ್ಸ, ಲಾಸ್ಟಿಗೆ ಗಟ್ಟಿ ಆಗ್ತದ ನೋಡ್ರಿ. ನಾನು ಸ್ವಲ್ಪ 2 ಇಲಚ್ಚಿ ಹಾಕೊಂಡೆ ನೋಡ್ರಿ. ನೀವು ಬೇಕಾದ್ರೆ ಶುಂಠಿ ಸೋಪು ಹಾಕೋಬೋದು ರೀ, ಆದ್ರೆ ನನ್ನ ಹತ್ರ ಇರಲಿಲ್ಲ, ನಾನು ತೊಗೊಂಡು ಬಾ ಅಂತಂದಿಲ್ಲ ರೀ, ಇರೋದನ್ನೇ ಹಾಕಾಕತ್ತೀನಿ ನೋಡ್ರಿ. ಈಗ ಅದು ತಣ್ಣಗಾಗಿದ್ಮೇಲೆ ಪೂರ್ತಿ ತಣ್ಣಗಾಗೋವರೆಗೂ ಬಿಡಬಾರ್ದು ರೀ, ಯಾಕಂದ್ರೆ ಕಡಲೆ ಇದು ಬೆಳೆದಲ್ರಿ, ಹಾಗಾಗ್ಬಿಟ್ಟು ಜಲ್ದಿ ಇದು ಆಗಂಗಿಲ್ಲ ನೋಡ್ರಿ. ಬಿಸಿ ಬಿಸಿ ಇದ್ದಾಗೆ ನಾವು ಈ ರೀತಿ ರುಬ್ಕೊಂಡ್ರೆ ಜಲ್ದಿ ಆಗ್ತದಂತ ಹೇಳ್ಬೋದು ರೀ. ನೀವು ಬೇಕಾದ್ರೆ ಮಿಕ್ಸರ್ ಮಾಡ್ಕೊತೀನಿ ಅಂದ್ರೆ ಮಿಕ್ಸರ್ ಮಾಡ್ಕೋಬೋದು, ಇಲ್ಲ ಅಂದ್ರೆ ಈ ಥರ ಚಾಣಿ ಇದ್ರೆ ಇದರಲ್ಲಿ ಮಾಡ್ಕೋಬೋದು ರೀ ಫ್ರೆಂಡ್ಸ್. ಇದರಲ್ಲಿ ಚೆನ್ನಾಗಾಗುತ್ತಂತ ಹೇಳ್ತೀನಿ ರೀ. ಮಿಕ್ಸರ್ಕಿನ ಮಿಕ್ಸರಲ್ಲಿ ತರಿ ತರಿಯಾಗಿರ್ತದೆ ರೀ, ಇದ್ರಲ್ಲಾದ್ರೆ ಪೂರ್ತಿ ಸಣ್ಣಾಗಿ ಬರ್ತದೆ ನೋಡ್ರಿ ಫ್ರೆಂಡ್ಸ. ನೋಡ್ಬೋದು ರೀ, ಈಗ ಲಾಸ್ಟಿಗೆ ನೋಡ್ಬೋದು ರೀ ಯಾವ ರೀತಿಯಾಗಿ ಬಂದದ ಹೂರ್ಣ ಅಂತ. ಹಿಟ್ಟು ಹಚ್ಚಿ ಮಾಡ್ಕೋತೀನಿ ಅಂದ್ರೆ ಹಿಟ್ಟು ಹಚ್ಚಿ ಮಾಡ್ಕೋಬೋದು, ಇಲ್ಲ ಎಣ್ಣೆ ಹಚ್ಚಿ ಮಾಡ್ತೀನಿ ಅಂದ್ರೆ ಎಣ್ಣೆ ಹಚ್ಚಿ ಮಾಡ್ಕೋಬೋದು ರೀ. ನೋಡ್ಬೋದು ರೀ. ಈಗ ನಾನು ಈ ಕಡೆ ಹಿಟ್ಟನ್ನು ನಾದ್ಕೊಲತ್ತೀನಿ ನೋಡ್ರಿ ಫ್ರೆಂಡ್ಸ. ಡಬಲ್ ಬಂದದ್ರಿ ವಿಡಿಯೋ, ಸಾರಿ ರೀ ಫ್ರೆಂಡ್ಸ. ಹಿಟ್ಟನ್ನು ನಾದ್ಕೊಲತ್ತೀನಿ ನೋಡ್ರಿ. ಮೈದಾ ಹಿಟ್ಟು ತೊಗೊಂಡಿನಿ ರೀ ನಾನು. ಮೈದಾ ಹಿಟ್ಟನ್ನು ನಾದ್ಕೊಂಡ್ಬಿಟ್ಟು ಈಗ ಒಂದು ಸ್ವಲ್ಪ ಎಣ್ಣೆ ಹಾಕಿ ಮುಚ್ಚಿಡ್ತೀನಿ ನೋಡ್ರಿ. ಈ ಕಡೆ ನಾನು ಕಟ್ಟಿನ ಸಾಂಬಾರನ್ನ ಮಾಡ್ಕೊಳ್ತೀನಿ ರೀ ಫ್ರೆಂಡ್ಸ. ಕಟ್ಟಿನ ಸಾಂಬಾರು ಮಾಡೋಕೆ ನೋಡ್ಬೋದು ರೀ ಏನೇನು ಹಾಕಾಕತ್ತೀನಂತ. ಜೀರಿಗೆ ಮತ್ತು ಎಣ್ಣೆ, ಒಂದು ಸ್ವಲ್ಪ ಎಣ್ಣೆ ಹಾಕಿ, ಜೀರಿಗೆ ಹಾಕಿ, ಕಡಿಪತ್ತ ಹಾಕಿ, ಮೆಣಸಿನ್ಕಾಯಿ ಹಾಕಿ ಚಲೋ ಹುರ್ಕೊಂಡ್ಬಿಟ್ಟು ಲಾಸ್ಟಿಗೆ ನಾನು ಉಳ್ಳಾಗಡ್ಡಿ ಟೊಮೆಟೊ ಹಾಕೊಂಡು ನೋಡಿರಿ. ಟೊಮೆಟೊ ಹಾಕೊಂಡ್ಬಿಟ್ಟು ಕೆಂಪಗಾಗೋವರೆಗೂ, ಎಣ್ಣೆಲಿ ಕರ್ಗೋವರೆಗೂ ಚಲೋ ಹುರ್ಕೋಬೇಕು ನೋಡಿರಿ. ಮತ್ತು ಆ ಕಡೆ ನಾನು ಹುಂಚೆಕಾಯಿನ ನೆನೆಸಿಟ್ಕೊಂಡೀನಿ ರೀ. ಈ ಕಡೆ ನಾನು ಮಸಾಲ ತೊಗೊಂಡೀನಿ ರೀ. ಮಸಾಲಕ್ಕೆ ಏನೇನು ತೊಗೊಂಡಿನಪ್ಪ ಅಂತಂದ್ರೆ ತೆಂಗು, ಉಳ್ಳಾಗಡ್ಡಿ, ಟೊಮೆಟೊ, ಕೊತ್ತಂಬರಿ, ಕಡಿಪತ್ತ ಇಷ್ಟು ತೊಗೊಂಡು ಎಣ್ಣೆದಾಗ ಒಂದು ಸ್ವಲ್ಪ ಹುರ್ಕೊಂಡು ಮಿಕ್ಸರ್ ಮಾಡಿ ಇಟ್ಕೊಂಡಿರುವಂಥ ಮಸಾಲ ನೋಡಿರಿ. ಮಸಾಲಾನ ಹಾಕೊಂಡೇನಿ ರೀ ಫ್ರೆಂಡ್ಸ. ಹಾಕೊಂಡಾದ್ಮೇಲೆ ನಾನು ಈ ಕಡೆ ಹಸಿಮೆಣ್ಸಿನ್ಕಾಯಿನ ಒಂದು 3 ಹಸಿಮೆಣ್ಸಿನ್ಕಾಯಿನ ಹಾಕೊಳಕತ್ತೀನಿ ರೀ. ಯಾಕಂದ್ರೆ ಟೇಸ್ಟಿಗಂತ ಹಾಕೊಳಕತ್ತೀನಿ ನೋಡಿರಿ ಫ್ರೆಂಡ್ಸ. ನೋಡ್ಬೋದು ರೀ ಯಾವ ರೀತಿ ಬಂದದಂತ. ಈಗ ಇದಕ್ಕೆ ನಾನು ಅರಿಶಿನ, ಗರಂ ಮಸಾಲ, ಧನಿಯಾ ಪೌಡ್ರ ಇಷ್ಟು ಹಾಕಿ ನೋಡಿರಿ. ಹಾಕಿಬಿಟ್ಟು ಈ ಕಡೆ ಗರಂ ಮಸಾಲ ಇನ್ನೆಷ್ಟು ಹಾಕಕತ್ತೀನಿ ರೀ ಫ್ರೆಂಡ್ಸ. ಪಾಕೆಟ್ ಮಸಾಲ ತಂದಿದ್ರಿ, ಅದು ಹಾಕಕತ್ತೀನಿ ನೋಡಿರಿ. ಮತ್ತು ಈ ಕಡೆ ಖಾರ ನೋಡಿರಿ ಫ್ರೆಂಡ್ಸ, ಒಣ ಖಾರ ಫ್ರೆಂಡ್ಸ. ಒಣ ಖಾರನೂ ಹಾಕೊಂಡ್ಬಿಟ್ಟು ಚಲೋ ಮಿಕ್ಸ್ ಮಾಡ್ಕೋಬೇಕ್ರಿ.
ಗ್ಯಾಸ್ ಸಣ್ಣ ಉರಿಯಲ್ಲಿ ಇರ್ಬೇಕು ನೋಡ್ರಿ. ನಾನು ಈಗ ಫಸ್ಟಿಗೆ ಹುಣಸೆಕಾಯ್ದು ಹುಳಿ ಹಾಕೊಂಡೆ ನೋಡ್ರಿ ಒಗ್ಗರಣೆಗೆ. ಆಮೇಲೆ ಕಟ್ಟಿನ ಸಾರು ಹಾಕೊಂಡೀನಿ ರೀ. ಕಟ್ಟಿನ ಸಾರು ಹಾಕೊಂಡ್ಬಿಟ್ಟು ನೋಡ್ಬೋದು ರೀ, ಕಡಿಪತ್ತ ಹಾಕಿ, ಸಾರಿ ಫ್ರೆಂಡ್ಸ, ಕಡಿಪತ್ತ ಅಂತೀನಿ, ಕೊತ್ತಂಬರಿ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಇನ್ನೊಂದು ಸ್ವಲ್ಪ ಮೇಲೆ ನಾನು ಗರಂ ಮಸಾಲ ಉದುರ್ಸಕತ್ತೀನಿ ರೀ. ಈ ಕಡೆ ಹೂರಣ ರೆಡಿ ನೋಡ್ರಿ ಫ್ರೆಂಡ್ಸ. ಯಾವ ರೀತಿ ಬಂದದ ಅಂತ ನೋಡ್ಬೋದು ರೀ, ಸಖತ್ತಾಗಿ ಬಂದದ ರೀ. ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿರಿ, ಹ್ಯಾಂಗೆ ಬಂದದಂತ ಹೇಳ್ರಿ ಫ್ರೆಂಡ್ಸ. ಅಯ್ಯೋ, ಇದು ತಲೆ ಖರಾಬ್ ಅಲ್ಲತ್ತದ್ರಿ ನಂಗೆ ಇವತ್ತಿನ ವಿಡಿಯೋ ಎಡಿಟಿಂಗ್ ಮಾಡೋಕ್ಕೆ. ನೋಡ್ಬೋದು ರೀ, ಮಸಾಲದ ವಿಡಿಯೋ ಇಲ್ಲಿ ಬಂದದ ನೋಡ್ರಿ. ಕೊಬ್ಬರಿ ಹಾಕೊಂಡೇನಿ ರೀ ನಾನು. ಕೊಬ್ಬರಿ ಹಾಕೊಂಡ್ಬಿಟ್ಟು ಅದಕ್ಕೆ ಈಗ ಎಣ್ಣೆ ಹಾಕೊಂಡೇನಿ ನೋಡ್ರಿ. ಎಣ್ಣೆ ಹಾಕಿ ಹುರ್ಕೊಳಕತ್ತೀನಿ ರೀ ಫ್ರೆಂಡ್ಸ. ಹಸಿ ಟೆಂಗ್ ತೊಗೊಂಡೇನಿ ರೀ ನಾನು. ಒಣಗಿ ಟೆಂಗಿದ್ರೆ ಒಣಗಿದ್ದು ತೊಗೋಬೋದು, ಇಲ್ಲ ಹಸಿದಿದ್ರೆ ಹಸಿದು ತೊಗೋಬೋದು. ನನ್ನ ಹಸಿದಿತ್ತು ಮೊನ್ನೆ ನಮ್ಮ ಅಪ್ಪ ಅಮ್ಮನಿಗೆ ಒಡೆದಿದ್ದು, ಹಾಗಾಗ್ಬಿಟ್ಟು ಅದೇ ತೊಗೊಂಡೇನಿ ನೋಡ್ರಿ ನಾನು. ತೊಗೊಂಡ್ಬಿಟ್ಟು ಹಾಕೊಂಡು ಎಣ್ಣೆಗ ಚಲೋ ಹುರ್ಕೊಲತ್ತೀನಿ ನೋಡ್ರಿ ಫ್ರೆಂಡ್ಸ. ಇದು ಹುರಿದಾಗ್ಯದ್ರಿ ನೋಡ್ಬೋದು ರೀ. ಕೆಂಪಗಾಗೋವರೆಗೂ ಹುರ್ಕೋಬೇಕ್ರಿ. ಕೆಂಪಗಾಗೋವರೆಗೂ ಹುರ್ಕೊಂಡ್ಬಿಟ್ಟು ಈಗ ನಾನು ಇದನ್ನು ತೆಕ್ಕೋತೀನಿ ನೋಡ್ರಿ ಫ್ರೆಂಡ್ಸ. ನೋಡ್ಬೋದು ರೀ ಯಾವ ರೀತಿ ಬಂದದಂತ. ಆಮೇಲೆ ಈಗ ಇದಕ್ಕೆ ನಾನು ಏನು ಹಾಕ್ತೀನಪ್ಪ ಅಂದ್ರೆ ಉಳ್ಳಾಗಡ್ಡಿ ಹಾಕ್ತೀನಿ ನೋಡ್ರಿ. ಉಳ್ಳಾಗಡ್ಡಿ ಹಾಕಿ ಒಂದು ಸ್ವಲ್ಪ ಫುಡ್ನಿಗೆ ತೆಗೆದಿಟ್ಕೊಂಡಿನಿ ರೀ. ಉಳ್ಳಾಗಡ್ಡಿ ಹಾಕಿಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ತೀನಿ ರೀ ಫ್ರೆಂಡ್ಸ. ಪಾಪಡ್ ಕರ್ದಿರುವಂಥ ಎಣ್ಣೆನೇ ಇತ್ತಲ್ರಿ, ಅದೇ ಯೂಸ್ ಮಾಡ್ಕೊಳಕತ್ತೀನಿ ನೋಡ್ರಿ ನಾನು. ಫಸ್ಟ್ ಅದು ಖಾಲಿ ಆಗ್ಬೇಕಲ್ರಿ, ಹಾಗಾಗ್ಬಿಟ್ಟು ಅದೇ ತೊಗೊಳಕತ್ತೀನಿ ನೋಡ್ರಿ. ನೋಡ್ಬೋದು ರೀ, ಅದೇ ಎಣ್ಣೆನ ಈಗ ಹಾಕೊಳಕತ್ತೀನಿ ರೀ ಫ್ರೆಂಡ್ಸ ನಾನು. ಹಾಕೊಂಡ್ಬಿಟ್ಟು ಅದನ್ನು ಉಳ್ಳಾಗಡ್ಡಿನೂ ಪೂರ್ತಿ ಕೆಂಪಾಗೋವರೆಗೂ ನಾವು ಹುರ್ಕೋಬೇಕ್ರಿ. ಹಸಿ ವಾಸನೆ ಇರ್ತದೆ ರೀ, ಅದಕ್ಕೆ ಉಳ್ಳಾಗಡ್ಡಿ ಕೆಂಪಾಗೋವರೆಗೂ ಹುರ್ಕೊಂಡ್ಬಿಟ್ಟು ನೋಡ್ಬೋದು ರೀ ಯಾವ ರೀತಿ ಕೆಂಪಾಗ್ಯಾವ ಅಂತ. ಆಮೇಲೆ ಟೊಮೆಟೊನು ಹುರ್ಕೊಂಡು ನೋಡ್ರಿ ಫ್ರೆಂಡ್ಸ. ಟೊಮೆಟೊನು ಹುರ್ಕೊಂಡು ಈ ಕಡೆ ಒಂದು ಸ್ವಲ್ಪ ಕಡಿಪತ್ತ ಕೊತ್ತಂಬರಿ ಎರಡು ಹಾಕ್ಕೊಂಡು ಮಿಕ್ಸರ್ ಮಾಡ್ಕೊಳತ್ತೀನಿ ನೋಡ್ರಿ ಫ್ರೆಂಡ್ಸ ನಾನೀಗ. ಪೂರ್ತಿ ತರಿ ತರಿಯಾಗಿರಬಾರ್ದು ರೀ, ಪೂರ್ತಿ ಸಣ್ಣಾಗೋವರೆಗೂ ಮಿಕ್ಸರ್ ಮಾಡ್ಕೋಬೇಕು ನೋಡ್ರಿ. ನಾನು ಪೂರ್ತಿ ಸಣ್ಣಾಗೋವರೆಗೂ ಮಿಕ್ಸರ್ನ ಮಾಡ್ಕೋತೀನಿ ನೋಡ್ರಿ ಫ್ರೆಂಡ್ಸ. ಮಿಕ್ಸರ್ ಆದಮೇಲೆ ನಿಮಗೆ ತೋರಿಸ್ತೀನಿ ರೀ. ಪ್ಲೀಸ್ ಫ್ರೆಂಡ್ಸ, ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಒಂದು ಲೈಕು ಸಪೋರ್ಟು ಇರಲಿ ಮತ್ತು ವಿಡಿಯೋ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ ರೀ ಫ್ರೆಂಡ್ಸ. ಇವತ್ತು ಎಷ್ಟು ಮನ್ಸು ಕೊಟ್ಟು ವಿಡಿಯೋ ಮಾಡಿದ್ರಿ, ಇವತ್ತು ಎಷ್ಟು ಮನಸ್ಸಿಂದ ಎಷ್ಟು ನನಗೆ ಇದರಿಂದ ನನಗೆ ಭಾಳ ಟೈಮ್ ಐತ್ರಿ ಫ್ರೆಂಡ್ಸ. ನಾನು 10 ಗಂಟೆಗೆ ಅಡುಗೆ ಮಾಡಕ್ಕೆ ನಿಂತ್ರೆ 2 ಗಂಟೆಗೆ ಮುಗ್ದದ್ರಿ. ಯಾಕಂದ್ರೆ ವಿಡಿಯೋ ಕಾಲಾಗ ಅಂತ ಹೇಳ್ಬೋದು ರೀ ಫ್ರೆಂಡ್ಸ. ವಿಡಿಯೋ ಮಾಡೋದು ಇಷ್ಟು ಕಷ್ಟ ರೀ ಫ್ರೆಂಡ್ಸ, ಕೇಳೋಕೆ ಹೋಗ್ಬೇಡ್ರಿ. ಯಾಕಪ್ಪ ಆದ್ರೆ ವಿಡಿಯೋ ಮಾಡಾಕತ್ತೀನಿ, ಯಾಕಾದ್ರೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡೀನಿ ಅಂತ ಅನ್ನಿಸ್ತದ್ರಿ. ಆದ್ರೆ ಮಾಡಿದ್ಮೇಲೆ ಕೈ ಬಿಡಬಾರ್ದು ಅಂತ ಮಾಡಾಕತ್ತೀನಿ ನೋಡ್ರಿ ಫ್ರೆಂಡ್ಸ. ಭಾಳ ಅಂದ್ರೆ ಭಾಳ ಕಷ್ಟ ರೀ ಫ್ರೆಂಡ್ಸ ವಿಡಿಯೋ ಮಾಡೋದು. ಆ ಕಡೆ ನಮ್ಗೆ ಅಡುಗೆ ಮಾಡೋ ಅರ್ಜೆಂಟ್ ಇರ್ತದೆ ರೀ, ಆದ್ರೆ ಈ ಕಡೆ ವಿಡಿಯೋನೂ ಬೇಕಲ್ರಿ. ಹಾಗಾಗ್ಬಿಟ್ಟು ವಿಡಿಯೋನು ಮಾಡಬೇಕಂತ ಮಾಡಾಕತ್ತೀನಿ ನೋಡ್ರಿ. ವಿಡಿಯೋ ಮಾಡಿಲ್ಲ ಅಂದ್ರೆ ನಡೆಯಂಗಿಲ್ಲ ರೀ. ಈಗ ಹಾಕಿ ಇಷ್ಟು ದಿನ ಹಾಕ್ಬಿಟ್ಟು ಈಗ ಹಾಕಿಲ್ಲ ಅಂತಂದ್ರೆ ಬರೋ ವ್ಯೂವರ್ಸು ಹೋಗ್ತಾವೆ ನೋಡ್ರಿ. ನೋಡ್ಬೋದು ರೀ, ಈ ರೀತಿ ಸಣ್ಣಾಗಿ ನಾನು ಹುರ್ಕೊಂಡು ನೋಡ್ರಿ.
ಮಿಕ್ಸರ್ ಮಾಡ್ಕೊಂಡೀನಿ ರೀ. ಈ ಕಡೆ ನಾನು ಹೋಳ್ಗೆ ಮಾಡೋಕೆ ಭಾಳ ಉದುರುದುರು ಇತ್ತಲ್ಲ ರೀ ಹೂರಣ, ಒಂದು ಸ್ವಲ್ಪ ತೆಗೆದಿಟ್ಟೀನಿ ರೀ. ಒಂದು ಸ್ವಲ್ಪ ಹಿಟ್ಟಿಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನಾನು ನೀರು ತೊಗೊಂಡು ಮಿಕ್ಸ್ ಮಾಡಕತ್ತೀನಿ ನೋಡಿರಿ. ನೀರು ಹಾಕಿಬಿಟ್ಟು ನೋಡ್ಬೋದು ರೀ. ನೀರು ಹಾಕಿ ಮಿಕ್ಸ್ ಮಾಡಕತ್ತೀನಿ ರೀ. ನೀರು ಹಾಕಿ ಈ ರೀತಿ ಮಿಕ್ಸ್ ಮಾಡಿದ್ರೆ ಇದು ಆಗ್ತಾವಂತ ಹೇಳ್ಬೋದು ರೀ. ಚಲೋ ಬರ್ತಾವೆ ರೀ ಹಿಟ್ಟು, ಹೋಳ್ಗೆ ಹರಿಯಂಗಿಲ್ಲ ರೀ. ಈಗ ಹಿಟ್ಟನ್ನು ಚಲೋ ನಾದೆ ನೋಡಿರಿ ಫ್ರೆಂಡ್ಸ್, ನೆಂದದ್ರಿ. ನೋಡ್ಬೋದು ರೀ ಯಾವ ರೀತಿ ನೆಂದದಂತ. ಈ ರೀತಿ ಬಡ್ದು ಬಡ್ದು ಇದು ಮಾಡಿದ್ರೆ ಹಿಟ್ಟು ಇನ್ನೂ ಚಲೋ ಕಲೀತದಂತ ಹೇಳ್ಬೋದು ರೀ, ಮತ್ತು ನೆನೀತದಂತಲೇ ಹೇಳ್ಬೋದು ನೋಡಿರಿ ಫ್ರೆಂಡ್ಸ. ಈಗ ನಾನು ಹೋಳ್ಗೆ ಮಾಡ್ಲಕತ್ತೀನಿ ನೋಡಿರಿ. ಹೋಳ್ಗೆ ಮಾಡೋಕೆ ಇಷ್ಟು ಹಿಟ್ಟು ತೊಗೊಂಡೇನಿ ರೀ. ಮತ್ತು ಈ ಕಡೆ ಹೂರಣ ನೋಡಿರಿ ಫ್ರೆಂಡ್ಸ, ತಕ್ಕಂತ ಬೇಕಾದಷ್ಟು ಹೂರಣ ತೊಗೊಂಡ್ಬಿಟ್ಟು ಈಗ ಅದಕ್ಕೆ ನಾನು ಈ ರೀತಿ ಹೂರಣ ಮುಚ್ಕೊಳಕತ್ತೀನಿ ನೋಡಿರಿ. ಮ್ಯಾಲೆ ನಾನು ತಗಡ ಮತ್ತು ಅದ್ರ ಮೇಲೆ ಕವರ್ ತೊಗೊಂಡು ನೋಡಿರಿ. ತೊಗೊಂಡ್ಬಿಟ್ಟು ಈ ಕಡೆ ನಾನು ಲಟ್ಟಿಸ್ಕೊಳಕತ್ತೀನಿ ರೀ ಫ್ರೆಂಡ್ಸ. ನೋಡ್ಬೋದು ರೀ ಯಾವ ರೀತಿ ಅಂತ. ಹರಿಯಂಗಿಲ್ಲ ನೋಡಿರಿ ಫ್ರೆಂಡ್ಸ, ಮೈದಾ ಹಿಟ್ಟಿನ ಹೋಳ್ಗೆ ಯಾವತ್ತೂ ಹರಿಯಂಗಿಲ್ಲ ರೀ. ಸಖತ್ ಚಲೋ ಬರ್ತಾವ ಅಂತಲೇ ಹೇಳ್ಬೋದು ರೀ ಫ್ರೆಂಡ್ಸ. ನೋಡಿರಿ ಯಾವ ರೀತಿಯಾಗಿ ಬಂದದಂತ, ಮಸ್ತಾಗಿ ಬಂದದ್ರಿ. ಮುಂದಿನ ವೀಡಿಯೋ ಮಾಡ್ಬೇಕಂದ್ರೆ ಫುಲ್ ಸ್ಟೋರೇಜ್ ಫುಲ್ ಆಗೈತ್ರಿ, ಹಾಗಾಗ್ಬಿಟ್ಟು ಆಗಿಲ್ಲ ನೋಡ್ರಿ. ಈ ಕಡೆ ನಾನು ಎಣ್ಣೆ ಹಾಕಿಬಿಟ್ಟು ಹೋಳ್ಗೆ ಹಾಕೊಡಿ ನೋಡಿರಿ. ಬೇಯಿಸ್ಕೊಂಡಿರುವಂಥ ಹೋಳ್ಗೆನ ನಿಮಗೆ ತೋರ್ಸಕತ್ತೀನಿ ರೀ. ಫಸ್ಟಿಗೆ ನಂಗೆ ತೋರ್ಸೋಕ್ಕಾಗಿಲ್ಲ ರೀ, ಬೇಯಿಸ್ಕೊಂಬ ಹೊತ್ತಿಗೆ ಸ್ಟೋರೇಜ್ ಫುಲ್ ಆಗೈತ್ರಿ. ನೋಡ್ಬೋದು ರೀ ಯಾವ ರೀತಿ ಹೋಳ್ಗೆ ಬಂದದ, ಸಖತ್ತಾಗಿ ಬಂದದ್ರಿ ಫ್ರೆಂಡ್ಸ. ಮಸ್ತ್ ಅಂದ್ರೆ ಮಸ್ತ್ ಬಂದದ ನೋಡಿರಿ. ನೀವು ಒಂದು ಸರ್ತಿ ಟ್ರೈ ಮಾಡಿರಿ, ಹೆಂಗೆ ಬಂದದಂತ ಕಮೆಂಟಲ್ಲಿ ತಿಳಿಸ್ರಿ. ನೋಡ್ಬೋದು ರೀ ಎಷ್ಟು ಚಲೋ ಬಂದದಂತ. ಚಲೋ ಬಂದವ ನೋಡಿರಿ ಫ್ರೆಂಡ್ಸ. ನಮ್ಮ ಮನೆಯವರು ಅವ್ರು ಓನರಿಗೆ ಒಯ್ತೀನಂತ ಒಂದು ನಾಲ್ಕು ಹೋಳ್ಗೆ ಒಯ್ದ್ರು ನೋಡಿರಿ. ಎಷ್ಟು ಒಯ್ತಾರೇನೋ ನೋಡಿಲ್ಲ ರೀ ಫ್ರೆಂಡ್ಸ, ಅವರೇ ತೊಗೊಂಡು ಹೋದ್ರು ರೀ. ನಾನು ಫೋನ್ ನೋಡ್ಕೊತ ಇಲ್ಲೇ ಕುಂತೀನಿ ರೀ. ಇಲ್ಲೇ ಕುಂತ್ರಿ ಫ್ರೆಂಡ್ಸ. ನೋಡ್ಬೋದು ರೀ ಎಷ್ಟು ಮಸ್ತಾಗಿ ಬಂದದ್ರಿ ಹೋಳ್ಗೆ ಅಂತೂ ಸಖತ್ತಾಗಿ ಬಂದವ ನೋಡಿರಿ ಫ್ರೆಂಡ್ಸ. ಈ ವಿಡಿಯೋ ಇಷ್ಟ ಆಗಿದ್ರೆ ಸಪೋರ್ಟ್ ಮಾಡಿ ಮತ್ತು ನಂಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಅಂತ ಕೇಳ್ಕೊತೀನಿ ರೀ. ಎಷ್ಟು ಮಸ್ತಾಗಿ ಬಂದವ ನೋಡ್ಬೋದು ರೀ ಫ್ರೆಂಡ್ಸ. ಬಾಯ್ ರೀ ಫ್ರೆಂಡ್ಸ, ಮತ್ತೆ ಸಿಗ್ತೀನಿ ರೀ ಮುಂದಿನ ವ್ಲಾಗ್‌ೊಳಗೆ. ಅಲ್ಲಿವರೆಗೂ ಎಲ್ಲರೂ ನಗ್ತಾ ಇರಿ.